ವೀಕ್ಷಕರೇ, ತಲಕಾಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೋಭಾ ಮಲ್ಲಣ್ಣಿ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮಸ್ಕಾರ, ನಾನು ತಲಕಾಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶೋಭಾ ಮಲ್ಯಾಣಿ. ನನ್ನ ಅಧ್ಯಕ್ಷರು ಮಾಡಿದ ಎಲ್ಲ ಮುಖಂಡರುಗಳಿಗೂ ಮತ್ತು ಸದಸ್ಯರುಗಳಿಗೂ ನನ್ನ ವಂದನೆಗಳು.
ಮೇಡಮ್, ನೀವು ಮೆಂಬರ್ ಆಗಿದ್ದಾಗ ಏನೇನೋ ಕೆಲಸ ಮಾಡಿದ್ರಿ?
ಮೇಡಮ್, ನಾವು ನಮ್ಮ ಗ್ರಾಮದಲ್ಲಿ ಶೌಚಾಲಯಗಳನ್ನ ಮಾಡಿಸಿದ್ದೀವಿ ಮತ್ತು ನೀರಿನ ವ್ಯವಸ್ಥೆ ಮಾಡಿಸಿದ್ದೀವಿ. ಮಕ್ಕಳಿಗೆ ಒಂದು ಹೆಚ್ಚಿನ ಅಂಕ ಪಡೆದ ಮಕ್ಕಳಿಗೆ ಒಂದು ಸಹಾಯಧನದಿಂದ ಅವ್ರಿಗೆ ಮಾಡಿಕೊಟ್ಟಿದ್ದೀವಿ. ಮತ್ತು ಎಲ್ಲಿ ಮಹಿಳೆಯರಿಗೆ, ಜನಪದ ಮಹಿಳೆಯರಿಗೆ ಎಲ್ಲ ಸಹಾಯಧನವನ್ನು ಮಾಡಿಕೊಟ್ಟಿದ್ದೀವಿ ಮೇಡಮ್.
ಮೇಡಮ್, ನೀವು ಸ್ವಚ್ಛತೆ ಬಗ್ಗೆ ಹೇಗೆ ನಿಭಾಯಿಸ್ತಾ ಇದ್ದೀರಾ?
ಯಾವುದ್ರ ಬಗ್ಗೆ ಮೇಡಮ್?
ಸ್ವಚ್ಛತೆ, ಊರಿನ ಚರಂಡಿಗಳು ಕ್ಲೀನ್ ಮಾಡೋದ್ರ ಬಗ್ಗೆ ಆಗಲಿ.
ಹೌದು ಮೇಡಮ್, ಚೆನ್ನಾಗಿ ಮಾಡಿಸಿದ್ದೀವಿ ನಾವು. ವಾರ್ಡ್ಗಳಲ್ಲಿ ಸದಸ್ಯರುಗಳನ್ನಾಗೆ ಎಲ್ಲ ಹೇಳಿ ವಾರ್ಡ್ ವಾರ್ಡ್ಗಳಲ್ಲೂ ಸ್ವಚ್ಛತೆಗಳನ್ನ ಕ್ಲೀನಾಗಿ ಮಾಡಿಸಿದ್ದೀವಿ ಮೇಡಮ್.
ವಾ ನೀರ್ ಬಗ್ಗೆ ಏನು ಹೇಳ್ತೀರಾ, ನಿಮ್ಮ ಕುಡಿಯೋ ನೀರ್ ಬಗ್ಗೆ?
ಏನು ಸಮಸ್ಯೆ ಇಲ್ಲದಂಗೆ ನೋಡ್ಕೊಂಡಿದ್ದೀವಿ ಮೇಡಮ್.
ಫಿಲ್ಟರ್ ಏನಾದ್ರು ನಿಮ್ಮ ಪಂಚಾಯತಿಯ ವ್ಯಾಪ್ತಿಲಿ ಏನಾದ್ರು ಮಾಡಿದ್ದೀರಾ ಮೇಡಮ್?
ಹ್ಞೂ, ಇದೇ ಇಲ್ಲ ಮೇಡಮ್, ಫಿಲ್ಟ್ರ್ ನೀರು ಬರ್ತಾ ಇದೆ. ಹ್ಞೂ, ಒಂದು ಫಿಲ್ಟ್ರು ಇದರಿಂದ ನಾವು ನೀರು ವ್ಯವಸ್ಥೆ ಮಾಡಿದ್ದೀವಿ.
ಮೇಡಮ್, ನಿಮ್ಮ ಪಿ ಡಿ ಒ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಪಿ ಡಿ ಸರ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್. ನಾವು ಏನು ಕೆಲಸ ಹೇಳ್ತೀವಿ ಅದನ್ನು ಸ್ಪಂದಿಸಿ ಮಾಡ್ತಾ ಇದ್ದಾರೆ ಮೇಡಮ್ ಪಿ ಡಿ ಸರ್.
ಏ- ನಿಮ್ಮ ಸಮಸ್ಯೆ ಏನಾದ್ರು ನಿಮ್ಮ ಪಂಚಾಯತಿ ವ್ಯಾಪ್ತಿಲಿ ಏನಾದ್ರು ಇದೆಯಾ ಮೇಡಮ್?
ಏನಿಲ್ಲ ಮೇಡಮ್.
ಏನೂ ಇಲ್ಲ. ಇನ್ನ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ನೀವು ಅಧ್ಯಕ್ಷರಾಗಿದ್ದೀರಾ, ಮುಂದೆ ಏನಾದ್ರು ಗುರಿ ಇಟ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಅಧ್ಯಕ್ಷರಾಗಿ ಜನಗಳಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಗುರಿ ಇತ್ತು. ನಾವು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ ಮೇಡಮ್.
ಓಕೆ, ಧನ್ಯವಾದಗಳು.
ಹ್ಞೂ, thank you.
ನಮಸ್ಕಾರ, ನಾನು ತಲಕಾಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮಲ್ಲಣ್ಣ ಅಂತ ನನ್ನ ಹೆಸರು. ತಲಕಾಡು ಭಾಗದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತೈದು ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ. ಈ ಇಪ್ಪತ್ತೈದು ಜನನೂ ಕೂಡ ಗ್ರಾಮದ ಅಭಿವೃದ್ಧಿಗೆ ಚೆನ್ನಾಗಿ ಸ್ಪಂದಿಸಿ ಈ ಹಿಂದಿನಿಂದನೂ ಕೂಡ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಕೆಲಸ ಕಾರ್ಯಗಳಿರಲಿ, ಒಬ್ಬೊಬ್ಬ ಮೂರು ಮೂರು ಸರಿ, ಎರಡೆರಡು ಸರಿ, ನಾಲ್ಕು ನಾಲ್ಕು ಸರಿ ಗೆದ್ದಿರೋಂಥ ಮೆಂಬರ್ಗಳಿದ್ದಾರೆ. ಅಂದರೆ ಅವರು ಉತ್ತಮವಾದ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಜನರು ಅವ್ರನ್ನ ಪದೇ ಪದೇ ಆಯ್ಕೆ ಮಾಡಿ ಕಳಿಸ್ತಾ ಇದ್ದಾರೆ. ಅದರಿಂದ ಈ ಭಾಗದಲ್ಲಿ ಒಂದು ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಒಂದು ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಯಾವುದೇ ಕೆಲಸಗಳಾದರೂ ಕೂಡ ಆ ಭಾಗದ ಅವರ ಏನು ಜನಗಳು ಏನು ಕೇಳ್ತಾರೆ ತಕ್ಷಣದಲ್ಲಿ ಸ್ಪಂದಿಸಿ ಎಲ್ಲ ಸದಸ್ಯರು ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಿದ್ದಾರೆ. ಮತ್ತು ತಲಕಾಡಿನಲ್ಲಿ ಒಂದು ಒಳ್ಳೆಯ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಮಾಡಬೇಕು ಅಂತ ಎಲ್ಲ ಸದಸ್ಯರ ಒಂದು ಆ, ಆಸೆ ಇತ್ತು. ಅದರಂತೆಯೇ ಕೂಡ ನಮ್ಮ ಮಾಜಿ ಅಧ್ಯಕ್ಷರು ಕೆಂಪಯ್ಯನವ್ರ ಒಂದು ಅಧ್ಯಕ್ಷತೆಯನ್ನು ಕೊಟ್ಟು ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಬಿಲ್ಡಿಂಗ್ನ ಉತ್ತಮವಾಗಿ ಒಂದು ತಲಕಾಡಿನಲ್ಲಿ ಒಂದು ಒಳ್ಳೆ ಬಿಲ್ಡಿಂಗ್ ಮಾಡೋಕ್ಕೆ ನಾವೆಲ್ಲರೂ ಸಹಕಾರ ಮಾಡಿ ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಿದ್ವಿ. ಇದು ತುಂಬ ಸಂತೋಷ ಆಗುತ್ತೆ ನಮ್ಗೆ ಹೇಳ್ಕೊಳ್ಳೋದಕ್ಕೆ. ಈಗ ಗ್ರಾಮ ಪಂಚಾಯತಿ ಅವಧಿನಲ್ಲಿ ಮುಕ್ತಾಯ ಆಗಿ ಇದು ಟೌನ್ ಪಂಚಾಯತಿ ಅನೌನ್ಸ್ ಆಗಿರೋದ್ರಿಂದ ಟೌನ್ ಪಂಚಾಯತಿಗೆ ಈ ಬಿಲ್ಡಿಂಗು ತುಂಬ ಉಪಯೋಗಕ್ಕೆ ಬರುತ್ತೆ. ಇನ್ನು ಮುಂದೆ ಈಗಿರೋಂಥ ಸದಸ್ಯರುಗಳು ಉತ್ತಮ ಕೆಲಸಗಳು ಮಾಡಿ ಅವರು ಮುಂದೆನೂ ಕೂಡ ಒಳ್ಳೆ ಆಯ್ಕೆಯಾಗಿ ಜನಗಳ ಸೇವೆ ಮಾಡೋದಕ್ಕೆ ಎಲ್ಲ ಅವಕಾಶ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾನು ನಮಗೆ ಒಂದು ಎರಡು ಮಾತಾಡ್ಕೊಳ್ಳೋಕೆ ಅವಕಾಶ ಕೊಟ್ಟು ತಮಗೆ ಧನ್ಯವಾದಗಳು.
ಸರ್, ನೀವು ಈಗ ಅಧ್ಯಕ್ಷರು ನಿಮ್ಮ ಮಿಸಸ್ ಆಗಿರೋಕೆ ಇಷ್ಟು ವರ್ಷ ಆಗಿದ್ದಲ್ಲ, ಆವಾಗ ಅವಧಿಯಲ್ಲಿ ಏನೇನು ಮಾಡಿದ್ದೀರಿ?
ಆವಾಗ ಅವಧಿನಲ್ಲಿ ಊರಿನಲ್ಲಿ ಇಷ್ಟೊಂದು ಆಗ ರಸ್ತೆಗಳು, ಡ್ರೈನೇಜು, ಚರಂಡಿ ಇವೆಲ್ಲ ಇಷ್ಟು ಉತ್ತಮವಾಗಿ ಇರಲಿಲ್ಲ ಮೇಡಮ್. ತುಂಬ ಇದಿತ್ತು. ಅಲ್ಲಿಂದ ಈಚೆಗೆ ನಮಗೆ ಉತ್ತಮವಾಗಿ ಈಗ ಎಲ್ಲ ರಸ್ತೆಗಳು, ಡ್ರೈನೇಜ್ಗಳು ಇವೆಲ್ಲ ಒಳ್ಳೆ ಕಾಂಕ್ರೀಟ್ ರಸ್ತೆಗಳಾಗಿದೆ, ಒಳ್ಳೆ ಡ್ರೈ ಕಾಂಕ್ರೀಟ್ ಡ್ರೈನೇಜ್ ಆಗಿದೆ. ಮತ್ತು ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇಷ್ಟೊಂದು ಉತ್ತಮವಾಗಿರಲಿಲ್ಲ. ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಇವಾಗ. ಇವೆಲ್ಲ ಅಭಿವೃದ್ಧಿ ಪಡಿಸಿದ್ವಿ.
ಸರ್, ಎಮ್ ಎಲ್ ಎ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಮ್ ಎಲ್ ಎ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ ನಮ್ಗೆ. ಈ ಇತಿಹಾಸದಲ್ಲಿ ಯಾರೂ ಎಮ್ ಎಲ್ ಎ ಆದವರು ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ಮಾಡಿರಲಿಲ್ಲ. ಹಿಂದೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಾಗ ಎಮ್ ಎಲ್ ಎ ಅವರು ಆಗ ಉತ್ತಮವಾದ ಕೆಲಸಗಳು ಈ ಭಾಗದಲ್ಲಿ ರಸ್ತೆಗಳು ಎಸ್ ಸಿ ಎಸ್ ಟಿ ಭಾಗದಲ್ಲಿ ಒಂದು ಕೆಲಸನೂ ಪೆಂಡಿಂಗ್ ಇಲ್ಲದ ರೀತಿ ಮಾಡಿಕೊಟ್ಟಿದ್ದಾರೆ. ಕುಡಿಯೋ ನೀರಿಗೆ ಹೊಳೆಯಿಂದ ಬಂದು ನಮಗೆ ಕಾವೇರಿ ನೀರನ್ನ ಕೊಡಿಸ್ಕೊಟ್ಟಿದ್ದಾರೆ. ಮತ್ತು ಎಷ್ಟೋ ಜಾಗಗಳಿಗೆ ಕರೆಂಟ್ ವ್ಯವಸ್ಥೆ ಇರಲಿಲ್ಲ, ಅದಕ್ಕೆಲ್ಲ ಕರೆಂಟ್ ವ್ಯವಸ್ಥೆ ಅವ್ರಿಗೆಲ್ಲ ಉತ್ತಮವಾಗಿ ಕರೆಂಟ್ ವ್ಯವಸ್ಥೆ ಮಾಡ್ಕೊಂಡಂತ ಇದು ಮಾಡಿಕೊಟ್ಟಿದ್ದಾರೆ. ರಸ್ತೆಗಳು ಅಷ್ಟು ನೀಟಾಗಿರಲಿಲ್ಲ. ಟಿ ನರಸೀಪುರದಿಂದ ಬರಬೇಕಾದ್ರೆ, ಮಳವಳ್ಳಿಯಿಂದ ಬರಬೇಕಾದ್ರೆ ನಮ್ಮ ಸುತ್ತಮುತ್ತ ರಸ್ತೆಗಳಿರಲಿಲ್ಲ, ಉತ್ತಮವಾದ ರಸ್ತೆಗಳು ಮಾಡಿಕೊಟ್ಟಿದ್ದಾರೆ. ಕಾಲೇಜ್ ಮಾಡಿಕೊಟ್ಟಿದ್ದಾರೆ, ಅದು ಡಿಗ್ರಿ ಕಾಲೇಜ್ ಮಾಡಿಕೊಟ್ಟಿದ್ದಾರೆ, I T I college ಮಾಡಿಕೊಟ್ಟಿದ್ದಾರೆ. ಮತ್ತು ಮಕ್ಕಳು, ತಾಯಿ ಮಕ್ಕಳು ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆ ಮಾಡಿಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಮತ್ತು ಬಡವ್ರಿಗೆ, ರೈತರಿಗೆ ನೀರನ್ನ ಹೊಳೆಯಿಂದ ಡ್ರೈ ಲ್ಯಾಂಡ್ಗಳಿಗೆ ನೀರನ್ನ ಬೆಳೆದು ಅವ್ರ ಬೆಳೆಗೋಸ್ಕರ ಒಂದು ಯೋಜನೆ ತಂದು ಆ ಉತ್ತಮವಾದ ಒಂದು ಯೋಜನೆಯನ್ನು ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ತುಂಬ ಒಳ್ಳೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಹಾಗೆ ಮತ್ತೆ ಇವಾಗ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮೇಲೆ ಈಗಲೂ ಒಳ್ಳೊಳ್ಳೆ ಉತ್ತಮ ಕೆಲಸಗಳು ಮತ್ತು ಈ ಭಾಗಕ್ಕೆ ಏನೇನು ಕುಂದುಕೊರತೆಗಳಿದ್ದಾವೆ ಅದನ್ನೆಲ್ಲ ಪಟ್ಟಿ ಮಾಡಿ ಹಂತ ಹಂತವಾಗಿ ಹಂತ ಹಂತವಾಗಿ ಚೆನ್ನಾಗಿ ಕೆಲಸ ಮಾಡಿಕೊಡ್ತಿದ್ದಾರೆ. ಅವರು ಇರೋದು ತುಂಬ ನಮ್ಗೆ ನಮ್ಮ ಸೌಭಾಗ್ಯ ಅಂತ ಹೇಳಿದ್ರೆ ಅಂತ ತಪ್ಪಾಗಲಾರದು.
ಸರ್, ನಿಮ್ಮ ಪಿ ಡಿ ಒ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಪಿ ಡಿ ಪಿ ಅವರು ಮಹೇಶ್ ಅಂತ, ಅವರು ಬಂತೋಳಿಂದ ನಾವು ಅವ್ರ ಜೊತೆ ಸೇರಿ, ಅವರು ನಮ್ಮ ಜೊತೆ ಸೇರಿ ಯಾವುದೇ ಕೆಲಸ ಇರ್ಬೋದು, ಸಾರ್ವಜನಿಕ ಕೆಲಸ ಇರ್ಬೋದು, ಮತ್ತು ಊರಿನ ಕೆಲಸ ಇರ್ಬೋದು, ಯಾವುದೇ ಆದರೂ ಕೂಡ ಸ್ಪಂದಿಸಿ ಯಾರಿಗೂ ನೋವಾಗದ ರೀತಿಯಲ್ಲಿ ನಡ್ಕೊಂಡು ಚೆನ್ನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇಂಥ ಪಿ ಡಿ ಒಗಳು ನಮ್ಮ ಜೊತೆ ಕೈ ಜೋಡಿಸಿದಾಗ ನಮಗೂ ಇಲ್ಲಿ ಊರಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮುಂದೆ ಜ- ವಿಜಯದಶಮಿ ಬರ್ತಾ ಇದೆ, ನಾಡಿನ ಜನತೆಗೆ ಹಾಗೆ ನಿಮ್ಮ ತಲಕಾಡು ಪಂಚಾಯಿತಿ ವ್ಯಾಪ್ತಿಯ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವಿಜಯದಶಮಿ ಎಲ್ಲರಿಗೂ ಒಳ್ಳೆಯದಾಗಲಿ, ತಾಯಿ ಚಾಮುಂಡೇಶ್ವರಿ ಎಲ್ಲ ಈ ಮ ನಾಡಿನ ಜನಕ್ಕೆ ಒಳ್ಳೇದು ಮಾಡಿ, ಒಳ್ಳೆ ಬೆಳೆ ಬೆಳೆ ಆಗಲಿ, ರೈತರಿಗೆಲ್ಲ ಒಳ್ಳೆ ಬೆಳೆ ಸಿಗಲಿ, ಅವ್ರಿಗೆ ಉತ್ತಮವಾದಂಥ ಬೆಳೆಗೆ ಒಳ್ಳೆ ರೈಟ್ ಸಿಗಲಿ ಅಂತ ಹೇಳಿ ಆಸೆ.
ಧನ್ಯವಾದಗಳು ಸರ್.
Thank you.